ನಾವು ಯೂಟ್ಯೂಬ್ದಾಗ ಜಾನಪದ ಹಾಡು ಹಾಡಿ ಹಾಕ್ತೀವಿ ರೀ, ಕೈನ್ಮಾಸ್ಟರ್ ಒಳಗೆ ಎಡಿಟ್ ಅದು ಮಾಡಿ. ಆದ್ರೆ ಏನು ಮಾಡೋದು ರೀ, ಎಷ್ಟು ಹಾಡು ಹಾಕಿರೂ ಕಾಪಿರೈಟ್ ಕೊಡತ್ತಾರೆ ರೀ. ಚಲೋ ಚಲೋ ರೆಕಾರ್ಡ್ ಹಾಡಿ ಹಾಕಿರೂ, ಎಷ್ಟು ಎಡಿಟ್ ಮಾಡ್ರೂ ಕಾಪಿರೈಟ್ ಕೊಡತ್ತಾರೆ ರೀ. ಅದಕ್ಕೆ ಬ್ಯಾಸರ ಆಗತ್ತೆ ವಿಡಿಯೋ ಮಾಡಿ ಹಾಕಕ್ಕೆ. ಏನು ಮಾಡೋದು ರೀ? ವಿಡಿಯೋ ಎಲ್ಲ ಓಡ್ತಾ ಬಿಟ್ಟು ಕರೆ ರೀ. ನೋಡ್ರಿ, ಇಲ್ಲೆಲ್ಲ ಅಡ್ವರ್ಟೈಸ್ ಬೀಳತ್ತಾವ ಕರೆ ರೀ. ವಿಡಿಯೋ ಪಸಂದ್ ಓಡ್ತಾ ಬಿಡ್ರಿ.
ಅಣ್ಣ ಅಂದಾಳು, ಮನಸ್ಸಿನ ಆಸೆ ಕೊಂದಾಳು, ಮಧ್ಯರಾತ್ರಿ ಮುದ್ದೆ ಬಾಳದಾಗ ಮಾನಸಿಕ ಮಾಡ್ಯಾಳು.